ಹವಾಯಿ USA holiday ಮಾಡ್ತಾ ಇದ್ದೀನಿ. ಇದು ನನ್ನ 2025ನ ಡ್ರೀಮ್ ಮ್ಯಾನಿಫೆಸ್ಟೇಷನ್. ಇನ್ಫ್ಯಾಕ್ಟ್ ನಾನು ಹವಾಯಿಗೆ ಹೋಗ್ತೀನಿ ಈ ವರ್ಷ ಅಂದಾಗ, ಹೇಗೆ ನೀನು US visa ಮತ್ತೆ ರೀಅಪ್ಲೈ ಮಾಡಬೇಕು ಆ್ಯಂಡ್ ಗೌರ್ಮೆಂಟ್ ಚೇಂಜ್ ಅದು ಇದು ಏನೇನೋ ನಡೀತಿದೆ US ಅಲ್ಲಿ, ನಿಂಗೆ ವೀಸಾ ನಿಜವಾಗ್ಲೂ ಸಿಗುತ್ತಾ ಅಂತ ಮನೇಲೇ ಡೌಟ್ ಪಡ್ತಿದ್ರು. But here I am. ಇದಕ್ಕಿಂತ ಮುಂಚೆ ನಾನು US ಅಲ್ಲೇ ನನ್ನ ಬುಕ್ ಲಾಂಚ್ ಮಾಡಬೇಕು ಅನ್ನೋ ಮ್ಯಾನಿಫೆಸ್ಟೇಷನ್ ಮಾಡಿ, ನನ್ನ ಯೂನಿವರ್ಸಿಟಿ ಮತ್ತು ಅಲ್ಯೂಮಿನಿ ಗ್ಯಾದರಿಂಗ್ ಅಟೆಂಡ್ ಮಾಡಬೇಕು ಅನ್ನೋ ಮ್ಯಾನಿಫೆಸ್ಟೇಷನ್ ಮಾಡಿ, ಇನ್ನೇನು ಬೋಟಲ್ಲಿ ಡಾಲ್ಫಿನ್ ರೈಡ್ಗೆ ಪೆಸಿಫಿಕ್ ಓಷನ್ಗೆ ಇಳೀತಾ ಇದ್ದೀನಿ. ಸೊ ಇದೆಲ್ಲ ಹೇಗೆ ಸಾಧ್ಯ? ಮ್ಯಾನಿಫೆಸ್ಟೇಷನ್ ಅಂದರೆ ಏನು? ಇದನ್ನು ನಾವು ಎಷ್ಟೋ ವರ್ಷಗಳಿಂದ ಸಾವಿರಾರು ಜನಕ್ಕೆ ಹೇಳ್ಕೊಡ್ತಾನೆ ಬಂದಿದ್ದೀವಿ. ನಮ್ಮ 21 days manifestation magic ಪ್ರೋಗ್ರಾಮ್ಗೆ ನೀವು ಕೂಡ ಸೇರ್ಕೊಳ್ಬಹುದು. ನಿಮ್ಮ ಡ್ರೀಮ್ ಲೈಫನ್ನು ಹೇಗೆ ಮ್ಯಾನಿಫೆಸ್ಟ್ ಮಾಡೋದು ತಿಳ್ಕೊಳ್ಬಹುದು. ಡೀಟೇಲ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ಲಿ. ಸಿಗ್ತೀನಿ ಅಪ್ಕಮಿಂಗ್ ವರ್ಕ್ಶಾಪಲ್ಲಿ.